ಗುಡ್ ಆಫ್ಟರ್ನೂನ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಹೆಮ್ಮೆಯ ಗೊರೂರು ಡ್ಯಾಮ್ ಹೇಮಾವತಿ ಜಲಾಶಯ ನೋಡೋಣ ಬನ್ನಿ. ಹೇಮಾವತಿ ಜಲಾಶಯ ಹೇಗಿರುತ್ತೆ, ಯಾವ ರೀತಿ ಮೈದುಂಬಿ ಹರಿತಾ ಇದ್ದಾಳೆ ಅನ್ನೋ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ಎಲ್ಲರೂ ನೋಡಿಕೊಂಡು ಬರೋಣ, ಎಂಜಾಯ್ ಮಾಡೋಣ. Thank you. ಇವತ್ತು ಜಲಾಶಯ ತುಂಬಿದೆ ಎಂಬುದನ್ನು ತಿಳಿದು ನಾನು ಜಲಾಶಯ ನೋಡಲು ಬಂದೆ. ಇವತ್ತು ಜಲಾಶಯ ನೋಡಲು ಬಂದ ನಮಗೆ ಸಣ್ಣ ಶಾಕ್ ಎದುರಾಗಿತ್ತು. ಆ ಶಾಕ್ ಏನಂದರೆ, ಜಲಾಶಯ ತುಂಬಿರೋ ಕಾರಣ ಯಾರನ್ನೂ ಒಳಗೆ ಬಿಡಲಿಲ್ಲ ನೋಡೋಕೆ. ಹಾಗಾಗಿ ನಮಗೂ ಕೂಡ ಸ್ವಲ್ಪ ನಿರಾಶೆ ಆಯಿತು. ಹಾಗಾಗಿ ಸ್ವಲ್ಪ ರಸ್ತೆ ಬದಿಯಲ್ಲೇ ನಿಂತು ನೋಡಬೇಕಾದಂಥ ಸನ್ನಿವೇಶ ಎದುರಾಯಿತು. ನೋಡಿ ಸ್ನೇಹಿತರೆ, ಹಾಲ್ನೊರೆಯಂತೆ ಧುಮ್ಮಿಕ್ಕುತ್ತಿರುವ ಜಲಪಾತ ಹೇಗಿದೆ ಅಂತ ನೋಡಲು ಎರಡು ಕಣ್ಣು ಸಾಲದು ಅಲ್ವಾ? ತುಂಬ ಖುಷಿಯಾಗುತ್ತೆ ಇದನ್ನು ನೋಡಬೇಕು ಅಂದರೆ. ನನ್ನಂತೆಯೇ ಸಾಕಷ್ಟು ಜನ ರಸ್ತೆ ಬದಿಯಲ್ಲಿ ನದಿಯನ್ನು ವೀಕ್ಷಣೆ ಮಾಡುತ್ತಿರುವುದನ್ನು ನೀವೆಲ್ಲ ನೋಡ್ಬೋದು. ನೋಡಿ ಎಷ್ಟು ಜನ ಸೇರಿದ್ದಾರೆ, ಎಲ್ಲರೂ ಕೂಡ ಜಲಾಶಯ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. Thank you thank you. ನೋಡಿ ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ ಸೇರಿದ್ದಾರೆ. ಅದರಲ್ಲೂ ಸ್ಪೆಷಲಿ ಭದ್ರತಾ ದೃಷ್ಟಿಯಿಂದ ಪೊಲೀಸ್ ನಿಯೋಜನೆ ಮಾಡಲಾಗಿತ್ತು. ಹಾಗಾಗಿ ನಮಗೂ ಕೂಡ ತುಂಬ ಖುಷಿಯಾಯಿತು ಇದನ್ನೆಲ್ಲ ನೋಡಿ ಸ್ನೇಹಿತರೆ. ನನ್ನ ವಿಡಿಯೋ ಮುಖಾಂತರ ನಿಮಗೆ ಖುಷಿಯಾಗಿರುತ್ತೆ ಈ ಜಲಾಶಯ ನೋಡಿ ಅಂತ ಭಾವಿಸಿರ್ತೀನಿ. Thank you so much. ಯಾರಿಗೆಲ್ಲ ಖುಷಿಯಾಗಿದೆ ಈ ಜಲಾಶಯನ ನೋಡಿ ದಯವಿಟ್ಟು ಕಮೆಂಟ್ ಮಾಡಿ, ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. Thank you so much friends, thank you. ರಸ್ತೆ ಬದಿಯಲ್ಲಿ ನಿಂತು ಪ್ರತಿಯೊಬ್ಬ ವೀಕ್ಷಕರು ಕೂಡ ನದಿಯ ಜೊತೆಗೆ ಸೆಲ್ಫಿ ತಗೊಳ್ತಾ ಇದ್ದಾರೆ. ನೀವು ನೋಡಬಹುದು ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಚಿತ್ರೀಕರಿಸಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕೆ. ಮಳೆಗಾಲದಲ್ಲಂತೂ ನೋಡೋಕ್ಕಂತೂ ತುಂಬ ಸುಂದರವಾಗಿರುತ್ತೆ. ನಾವಂತೂ ತುಂಬ ಎಂಜಾಯ್ ಮಾಡ್ದೋ. ಈ ನೋ ಈ ನದಿ ನೋಡೋದ್ರ ಮುಖಾಂತರ ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ದೀವಿ. ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. Thank you so much, thank you. ಈ ದೃಶ್ಯ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ದೃಶ್ಯ ಏನು ಗೊತ್ತಾ? ನದಿಯ ವ್ಯಾಪ್ತಿಯನ್ನು ಬಿಟ್ಟು ನೀರು ತುಂಬ ಹೆಚ್ಚಾದ ಕಾರಣ ರಸ್ತೆ ಬದಿಗೆ ನುಗ್ಗಿರ್ತಕ್ಕಂಥದ್ದು ನೀವು ನೋಡ್ಬೋದು. ಸ್ಪಷ್ಟವಾಗಿ ತೋರಿಸ್ತಾ ಇದ್ದೀನಿ. ಅಲ್ಲಿ ನೋಡಿ, ಅದು ನದಿ ತೀ ನದಿ ತೀರಕ್ಕೆ ಬಂದಿರತಕ್ಕಂಥದ್ದು, ನದಿನ ಬಿಟ್ಟು ಮೇಲ್ಭಾಗಕ್ಕೆ ಬಂದಿರತಕ್ಕಂಥ ದೃಶ್ಯ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದಿರತಕ್ಕಂಥ ವೀಕ್ಷಕರು ಕೂಡ ಅದನ್ನೇ ನೋಡಿ, ನದಿ ಭಾಗ ಬಿಟ್ಟು ದಂಡೆ ದಂಡೆ ಕಡೆಗೆ ನೀರು ಬಂದಿದೆ, ಹೆಚ್ಚಿನದಾಗಿ ನೀರು ಬಂದಿದೆ, ಅದನ್ನೇ ಹೆಚ್ಚು ವೀಕ್ಷಿಸ್ತಾ ಇದ್ದಾರೆ. ನೀವು ಕೂಡ ನೋಡ್ಬೋದು ನೋಡಿ.
ಎಷ್ಟು ನೀರು ಬಂದಿದೆ ಅಲ್ವಾ? ಈ ವರ್ಷದ ಮಳೆಗಾಲ ತುಂಬ ಖುಷಿ ಕೊಟ್ಟಿದೆ ಪ್ರತಿಯೊಬ್ಬ ರೈತರಿಗೂ ಕೂಡ. Thank you ಅಂತ ಹೇಳಬೇಕು ನಿಜವಾಗ್ಲೂ. ಪ್ರತಿಯೊಬ್ಬರು ಕೂಡ ಸೆಲ್ಫಿ ತೊಗೊತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ನಾನು ಈ ನದಿಗೆ ಹೋಗಿದ್ದೀನಿ, ನಾನು ಕೂಡ ಎಂಜಾಯ್ ಮಾಡಿದ್ದೀನಿ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you so much. Thank you. Bye bye. Thank you so much friends. Bye bye.